50 ಲಕ್ಷ ರೂಪಾಯಿಗಳ ಗೋಶಾಲೆ ಯಾವ ರೀತಿಯಾಗಿ ಕಳಪೆ ಕಾಮಗಾರಿಯನ್ನು ಮಾಡಿದ್ದಾರೆ. ಇದರಲ್ಲಿ ಲಕ್ಷಾಂತರ ರೂಪಾಯಿಗಳ ಭ್ರಷ್ಟಾಚಾರ, ಅವ್ಯವಹಾರ. ನಾಳೆ ಗೋವುಗಳನ್ನ ಇಲ್ಲಿ ಕಟ್ಟಿದ್ರೆ ಗೋವು ಎಷ್ಟರ ಮಟ್ಟಿಗೆ ಸುರಕ್ಷಿತ ಇದೆ? ಯಾಕೆಂದ್ರೆ ಸುತ್ತಮುತ್ತ ಇಲ್ಲಿ ಕಾಣಬಹುದು ಕಾಡು ಇದೆ, ಸಿಂಹಗಳು ಹುಲಿಗಳು ಬಂದು ಇಲ್ಲಿ ಗೋವುಗಳನ್ನ ತಿನ್ನಬಹುದು. ಈಗಾಗಲೇ ಮಳೆಯಿಂದ ಒಳಗಡೆ ನೀರು ಹೋಗುತ್ತೆ. ಕಾಂಕ್ರೀಟ್ ಬ್ಲಾಕ್ಗಳು 5300 ಕಾಂಕ್ರೀಟ್ ಬ್ಲಾಕ್ಗಳ ಅವಶ್ಯಕತೆ ಇದೆ ಅಂದಾಜು ಪಟ್ಟಿಯ ಪ್ರಕಾರ. ಆದರೆ ಇವರು 3120 ಕಾಂಕ್ರೀಟ್ ಬ್ಲಾಕ್ ಅನ್ನ ಬಳಕೆ ಮಾಡಿದ ಬಿಲ್ಗಳು ಮಾತ್ರ ಅವೈಲೇಬಲ್ ಇದೆ. ಕಾಮಗಾರಿಯ ಎಲ್ಲ ಬಿಲ್ಗಳನ್ನ EMB ಬಿಲ್ಸ್ಗಳ ಜೊತೆಗೆ ಟ್ಯಾಲಿ ಮಾಡಿ ನೋಡಿದಾಗ, ಟೋಟಲ್ ಬಜೆಟ್ ಕಾಪಿಯನ್ನು ನೋಡಿದಾಗ ಇದರಲ್ಲಿ ಲಕ್ಷ ಲಕ್ಷ ರೂಪಾಯಿಗಳ ಅವ್ಯವಹಾರನ ಜಿಲ್ಲಾ ನಿರ್ಮಿತಿ ಕೇಂದ್ರದವರು ಮಾಡಿರುವಂಥದ್ದು ಗಮನಕ್ಕೆ ಬರ್ತದೆ. ನಮಸ್ಕಾರ. ಇವತ್ತು ನಾವು ಕಾರವಾರ ತಾಲೂಕಿನ ಕಣಸಗಿರಿ ಗ್ರಾಮದ ಸರ್ವೆ ನಂಬರ್ 95ರಲ್ಲಿದ್ದೇವೆ. ಇಲ್ಲಿ ಕರ್ನಾಟಕ ಸರ್ಕಾರದಿಂದ ಒಂದು ಗೋಶಾಲೆ 50 ಲಕ್ಷ ರೂಪಾಯಿಯಲ್ಲಿ ಮಂಜೂರಾಗಿದೆ. ಕಾರವಾರ ಜಿಲ್ಲಾ ನಿರ್ಮಿತಿ ಕೇಂದ್ರದ ವತಿಯಿಂದ ಕಣಸಗಿರಿ ಗ್ರಾಮದಲ್ಲಿ ಈ ಗೋಶಾಲೆಯನ್ನು ನಿರ್ಮಾಣ ಮಾಡಿದ್ದಾರೆ. ಗೋಶಾಲೆ ಯಾವ ರೀತಿ ಇದೆ ಇದ್ರ ಬಗ್ಗೆ ಒಂದು ಕಲ್ಪನೆಯನ್ನು ಕೊಡ್ತೇನೆ. ಹೇಗೆ ಈ ಗೋಶಾಲೆ 50 ಲಕ್ಷ ರೂಪಾಯಿಗಳ ಗೋಶಾಲೆ ಯಾವ ರೀತಿಯಾಗಿ ಕಳಪೆ ಕಾಮಗಾರಿಯನ್ನು ಮಾಡಿದ್ದಾರೆ. ಇದರಲ್ಲಿ ಲಕ್ಷಾಂತರ ರೂಪಾಯಿಗಳ ಭ್ರಷ್ಟಾಚಾರ, ಅವ್ಯವಹಾರ, ಒಂದು ಕಳಪೆ ಮಟ್ಟದ ಕಾಮಗಾರಿ ಮಾಡಿದರೆ ಇದರ ಒಂದು ಪ್ರತ್ಯಕ್ಷ ನಿದರ್ಶನ ನೀವು ಕಾಣಬಹುದು. ಇದರಲ್ಲಿ ಸ್ಪಷ್ಟವಾಗಿ ಇದು ಸುಮಾರು 10 ಎಕರೆ ಜಾಗ ಇದೆ, ನೀವು ಕಾಣಬಹುದು. ಈ 10 ಎಕರೆ ಜಾಗದಲ್ಲಿ ಗೋಶಾಲೆಯನ್ನ ನಿರ್ಮಾಣವನ್ನು ಮಾಡಿದರೆ, ಈಗಾಗಲೇ ಉದ್ಘಾಟನೆಯನ್ನ ಮಾಡಿದರೆ. ನಾಳೆ ಗೋವುಗಳನ್ನ ಇಲ್ಲಿ ಕಟ್ಟಿದ್ರೆ ಗೋವು ಎಷ್ಟರ ಮಟ್ಟಿಗೆ ಸುರಕ್ಷಿತ ಇದೆ? ಯಾಕೆಂದ್ರೆ ಸುತ್ತಮುತ್ತ ಇಲ್ಲಿ ಕಾಣಬಹುದು ಕಾಡು ಇದೆ, ಇಲ್ಲಿ ಯಾವುದೇ ರೀತಿ ಫೆನ್ಸಿಂಗ್ ಇಲ್ಲ. ಸಿಂಹಗಳು ಹುಲಿಗಳು ಬಂದು ಇಲ್ಲಿ ಗೋವುಗಳನ್ನ ತಿನ್ನಬಹುದು. ಈ ರೀತಿಯಲ್ಲಿ ಯಾವುದೇ ರೀತಿಯಲ್ಲಿ ಸುರಕ್ಷತಾ ಕ್ರಮಗಳನ್ನ ಕೈಗೊಳ್ಳದೆ, ಫೆನ್ಸಿಂಗ್ ಅನ್ನ ಮಾಡದೆ, ಯಾವುದೇ ರೀತಿ ಗೋವುಗಳಿಗೆ ರಕ್ಷಣೆಯನ್ನು ನೀಡದೆ ಈ ರೀತಿ ಗೋಶಾಲೆಯನ್ನ ಬೇಕಾಬಿಟ್ಟಿಯಾಗಿ ಕಟ್ಟಿದ್ದಾರೆ. ಈ ಗೋಶಾಲೆಯ ಕಾಮಗಾರಿಯನ್ನು ನೋಡಿದ್ರೆ ಗಮನಕ್ಕೆ ಬರುತ್ತೆ. ಇಲ್ಲಿ ಗೋಶಾಲೆಯನ್ನ ಇದನ್ನ ಸುಮಾರು 5 ಫೀಟ್ ಹೈಟಿಗೆ ಕಟ್ಟಿದ್ದಾರೆ. ಇಲ್ಲಿ ಕಾಣುತ್ತೆ ನೇರವಾಗಿ ಮಳೆ ಭೀಕರವಾಗಿ ಇಲ್ಲಿ ಮಳೆ ಬರುತ್ತೆ. ಈಗಾಗಲೇ ಮಳೆಯಿಂದ ಒಳಗಡೆ ನೀರು ಹೋಗುತ್ತೆ. ವಾಸ್ತವದಲ್ಲಿ ಸಾಮಾನ್ಯವಾಗಿ 7 ಫೀಟ್ ಕಟ್ಟಿದ್ರೆ ಇದರಲ್ಲಿ ಸಾಮಾನ್ಯವಾಗಿ ಮಳೆಯಿಂದ ಒಳಗೆ ನೀರು ಬರುವುದನ್ನು ತಡಿಬಹುದು. ಅಥವಾ ನೀವು ಈ ಗ್ರಿಲ್ ಅನ್ನ ಇದನ್ನ ಕಾಣಬಹುದು. ಇದು ವಾಸ್ತವದಲ್ಲಿ ಬಜೆಟ್ ಕಾಪಿಯಲ್ಲಿ ಇಲ್ಲಿ GI grill ಅನ್ನ ಹಾಕಬೇಕು. ಆದ್ರೆ ಇವರು ಮೆಸ್ ಅನ್ನ ಇದನ್ನ ಮಾಡಿದರೆ ಇದು ಹೆಚ್ಚು ಬಾಳಿಕೆ ಬರುವುದಿಲ್ಲ. ಯಾವುದೇ ಪ್ರಮಾಣ ಸ್ವಲ್ಪ ಪ್ರಮಾಣದಲ್ಲಿ ಇದು ಏನಂತ ಹೇಳಿದ್ರೆ ಅದು ಇದಾಗಬಹುದು. ನಾಳೆ ದಿನಗಳಲ್ಲಿ ಈ ಗೋಶಾಲೆ ಗೋವುಗಳನ್ನ ಗೋಶಾಲೆಯಲ್ಲಿ ಕಟ್ಟಿದ್ರೆ ಆ ಗೋವುಗಳು ಅಸುರಕ್ಷಿತ ಆಗ್ಬೋದು, ಯಾರ ಇದು ಬೀಳ್ಬೋದು. ಈ ರೀತಿಯಲ್ಲಿ ಕಾಮಗಾರಿಯನ್ನ ಅತ್ಯಂತ ಕಳಪೆ ಮಟ್ಟದಲ್ಲಿ ಅತ್ಯಂತ ಅವ್ಯವಹಾರದಿಂದ ಕೂಡಿದಂಥ ಕಾಮಗಾರಿಯನ್ನು ಮಾಡಿದರೆ ಈ ಟೋಟಲ್ ನಾವು ಈ ಒಂದು ಕಾಮಗಾರಿಯ ಎಲ್ಲ ಬಿಲ್ಗಳನ್ನ EMB ಬಿಲ್ಸ್ಗಳ ಜೊತೆಗೆ ಟ್ಯಾಲಿ ಮಾಡಿ ನೋಡಿದಾಗ, ಟೋಟಲ್ ಬಜೆಟ್ ಕಾಪಿಯನ್ನು ನೋಡಿದಾಗ ಇದರಲ್ಲಿ ಲಕ್ಷ ಲಕ್ಷ ರೂಪಾಯಿಗಳ ಅವ್ಯವಹಾರನ ಜಿಲ್ಲಾ ನಿರ್ಮಿತಿ ಕೇಂದ್ರದವರು ಮಾಡಿರುವಂಥದ್ದು ಗಮನಕ್ಕೆ ಬರ್ತದೆ. ಸಾಕಷ್ಟು ಅವ್ಯವಹಾರಗಳನ್ನು ಪ್ರತ್ಯಕ್ಷವಾಗಿ ಕಾಣಬಹುದು. ಇಲ್ಲಿ ನಿಮಗೆ ಕಾಣುತ್ತೆ, ಇಲ್ಲಿ ಇವರು ಇದರ ಪ್ರಕಾರ ಗಟರ್ ಶೀಟ್ಗಳನ್ನು ಇಲ್ಲಿ ಹಾಕಬೇಕಿತ್ತು, ಆದರೆ ಇಲ್ಲಿ ಹಾಕಿದ ಬಿಲ್ಲನ್ನು ಕ್ಲೇಮ್ ಮಾಡಿದರೆ ಇಲ್ಲಿ ಕಾಣಬಹುದು, ಇಲ್ಲಿ ಯಾವುದೇ ರೀತಿ ಅದರ ಬಗ್ಗೆ ಉಲ್ಲೇಖ ಅದನ್ನು ಅಳವಡಿಸಲೇ ಇಲ್ಲ. ಅದೇ ರೀತಿಯಲ್ಲಿ ಸಾಕಷ್ಟು ಗೋಲ್ಮಾಲ್ಗಳು ಇದರಲ್ಲಿ ಗಮನಕ್ಕೆ ಬರುತ್ತೆ. ಕಾಂಕ್ರೀಟ್ ಬ್ಲಾಕ್ಗಳನ್ನು ಇದನ್ನು ಕನ್ಸ್ಟ್ರಕ್ಷನ್ ಮಾಡಲಿಕ್ಕೆ ಕಾಂಕ್ರೀಟ್ ಬ್ಲಾಕ್ಗಳು 5300 ಕಾಂಕ್ರೀಟ್ ಬ್ಲಾಕ್ಗಳ ಅವಶ್ಯಕತೆ ಇದೆ ಅಂದಾಜು ಪಟ್ಟಿಯ ಪ್ರಕಾರ. ಆದರೆ ಇವರು 3120 ಕಾಂಕ್ರೀಟ್ ಬ್ಲಾಕನ್ನು ಬಳಕೆ ಮಾಡಿದ ಬಿಲ್ಗಳು ಮಾತ್ರ ಅವೈಲೇಬಲ್ ಇದೆ. ಉಳಿದ ಕಾಂಕ್ರೀಟ್ ಬ್ಲಾಕ್ಗಳ ಬಗ್ಗೆ ಮಾಹಿತಿ ಏನು? ಅಥವಾ ಇಲ್ಲಿ ಕಾಣಬಹುದು, ಇಲ್ಲಿ ಸ್ಟೀಲ್ ಬಾರ್ಗಳನ್ನು ಉಪಯೋಗ ಮಾಡಿದರೆ GI ಈ ಒಂದು ರಿಪೋರ್ಟ್ ಪ್ರಕಾರ ಅಂದಾಜು ಪತ್ರಿಕೆಯಲ್ಲಿ 2600 kg steel bar ಅವಶ್ಯಕತೆ ಇದೆ. ಆದರೆ ಇಲ್ಲಿ ಇವರು ಈ ಒಂದು ಬಿಲ್ಗಳಲ್ಲಿ 4248 kgಯನ್ನು ಖರೀದಿ ಮಾಡಿದ್ದಾರೆ. ಯಾಕೆ ಹೆಚ್ಚುವರಿಯಾಗಿ ಖರೀದಿ ಮಾಡಿದರು? ಅಷ್ಟೇ ಅಲ್ಲ, ಈ ಒಂದು ಗೋಶಾಲೆಗೆ ಟೈಲ್ಸ್ಗಳನ್ನು ಪರ್ಚೇಸ್ ಮಾಡಿದ್ದಾರೆ. ಈ ಸಾಮಾನ್ಯವಾಗಿ ಇಲ್ಲಿ ಪಕ್ಕದಲ್ಲಿ ನೀವು ಕಾಣಬಹುದು, ಅದರಲ್ಲಿ ಒಂದು ಚಿಕ್ಕ ಒಂದು ಗೋವಿನ ಮೇವುಗಳಿಗೆ ಒಂದು ಚಿಕ್ಕ ಕಟ್ಟಡವನ್ನು ಕಟ್ಟಿದ್ದಾರೆ. ಅದರಲ್ಲಿ ಸುಮಾರು 1300, ಸಾಮಾನ್ಯವಾಗಿ 1000 ಸ್ಕ್ವೇರ್ ಫೀಟ್ ಜಾಗ ಇರುವಂಥದ್ದು. ಆದರೆ ಇಲ್ಲಿ EMB ಬಿಲ್ಲಲ್ಲಿ ಇವರು 11,483 ಸ್ಕ್ವೇರ್ ಫೀಟ್ ಟೈಲ್ಸನ್ನು ಖರೀದಿ ಮಾಡಿದ್ದಾರೆ. ಇಷ್ಟು ಅವಶ್ಯಕತೆ ಇದೆಯಾ ಇಲ್ಲಿ? ಹಾಗಾದರೆ 10,000 ಸ್ಕ್ವೇರ್ ಫೀಟ್ ಟೈಲ್ಸ್ ಎಲ್ಲಿ ಹೋಗಿದೆ? ಅದರ ಬಗ್ಗೆ ಯಾರು ಲೆಕ್ಕ ಕೊಡುವವರು? ಅಂದರೆ ಈ ಹಣವನ್ನು ಬೇಕಾಬಿಟ್ಟಿಯಾಗಿ ಖರ್ಚು ಮಾಡಿದ್ದಾರೆ. ಇದ್ರ ಬಗ್ಗೆ ಉತ್ತರವನ್ನು ಜಿಲ್ಲಾ ನಿರ್ಮಿತಿ ಕೇಂದ್ರದವರು ಕೊಡಬೇಕಾಗಿದೆ. ಅದೇ ರೀತಿಯಲ್ಲಿ ಮೇಲ್ಛಾವಣಿ ಕಬ್ಬಿಣಕ್ಕೆ 3461 kg ಅವಶ್ಯಕತೆ ಇದೆ. ಆದರೆ ಬಿಲ್ಗಳಲ್ಲಿ 4017 kgಯನ್ನು ಪರ್ಚೇಸನ್ನು ಮಾಡಿದ್ದಾರೆ. ಅದೇ ರೀತಿಯಲ್ಲಿ ನೀವು ಕಾಣಬಹುದು, ಇದರಲ್ಲಿ GI ಶೀಟ್ಗಳು ಎಲ್ಲಿ ಸಹ ಕಂಡು ಬರೋದಿಲ್ಲ. ಆದರೆ ಇಲ್ಲೆಲ್ಲ ನೋಡ್ಬೋದು. ಆದರೆ ಬಿಲ್ಗಳಲ್ಲಿ 750 kg ಪ್ರಮಾಣದ GI ಶೀಟ್ಗಳನ್ನು ಖರೀದಿ ಮಾಡಿದ್ದಾರೆ. ಆ ಬಿಲ್ GI ಶೀಟನ್ನು ಎಲ್ಲಿ ಬಳಕೆ ಮಾಡಿದ್ದಾರೆ ಅದನ್ನು ಜಿಲ್ಲಾ ನಿರ್ಮಿತಿ ಕೇಂದ್ರದವರಿಗೆ ಅದು ಉತ್ತರವನ್ನು ಕೊಡಬೇಕು. ಅಷ್ಟೇ ಅಲ್ಲ, MS ಪೈಪ್ಗಳ ಜೋಡಣೆ ಪತ್ರಿಕೆಯಲ್ಲಿ ಸುಮಾರು 88 ಮೀಟರ್ ಅಂತೇಳಿ ಅಳವಡಿಸಿದರೆ, ಆದರೆ 290 kg ಪೈಪನ್ನು ಖರೀದಿ ಮಾಡಿದ್ದಾರೆ. ಅದೇ ರೀತಿಯಲ್ಲಿ ಸಾಕಷ್ಟು ರೀತಿ ಅವ್ಯವಹಾರಗಳು ಗಮನಕ್ಕೆ ಬರುತ್ತೆ ಇದರಲ್ಲಿ. ಈಗ ಇದರಲ್ಲಿ ಅಂದಾಜು ಪತ್ರಿಕೆಯಲ್ಲಿ ಏನಂತ ಹೇಳಿದರೆ ಪ್ಲೈವುಡ್ಗಳ ಬಗ್ಗೆ ಅಂದಾಜು ಪತ್ರಿಕೆಯಲ್ಲಿ ಯಾವುದೇ ಮಾಹಿತಿ ಇಲ್ಲ. ಆದರೆ 52,213 ರೂಪಾಯಿಗಳ ಪ್ಲೈವುಡ್ ವರ್ಕನ್ನು ಇದರಲ್ಲಿ ಉಲ್ಲೇಖವನ್ನು ಮಾಡಿದ್ದಾರೆ. ಕಾಮಗಾರಿಗೆ ನೀವು ಕಾಣ್ಬೋದು, ಈ ಕಾಮಗಾರಿಗೆ ಎಷ್ಟು ಸಿಮೆಂಟ್ ಬೇಕಾಗತ್ತೆ. ಮ್ಯಾಕ್ಸಿಮಮ್ ಅಂತ ಹೇಳಿದ್ರೆ 325 ಚೀಲ ಸಿಮೆಂಟ್ ಅವಶ್ಯಕತೆ ಇರ್ತದೆ. ಆದರೆ ಇವರು 675 ಸಿಮೆಂಟ್ ಚೀಲವನ್ನು ಪರ್ಚೇಸ್ ಮಾಡಿದ್ದಾರೆ. ಉಳಿದ ಸಿಮೆಂಟ್ ಚೀಲವನ್ನು ಎಲ್ಲಿ ಬಳಕೆ ಮಾಡಿದ್ದಾರೆ?
ಹೀಗೆ ಸಾಕಷ್ಟು ಅವ್ಯವಹಾರಗಳು ನೀವು ಕಾಣ್ಬೋದು. ಇದರಲ್ಲಿ ಈ ಕಟ್ಟಿಗೆ ಒಂದು ಕಾಮಗಾರಿಗೆ ಈಗ ಫ್ಲೈವುಡ್ಡಿನ ಸಂಬಂಧಪಟ್ಟಂತ ಅಥವಾ ಈಗ ಯಾವುದೇ ಒಂದು ಡೋರ್ಸ್ ಅಥವಾ ವಿಂಡೋಸ್ ಕಾಮಗಾರಿಗೆ ಸುಮಾರು 10 ಕಾರ್ಪೆಂಟರ್ಗಳ ಅವಶ್ಯಕತೆ ಸಾಕಾಗತ್ತೆ. ಆದರೆ ಇಲ್ಲಿ ಇವರು ಸರಿಸುಮಾರು 311 ಕಾರ್ಪೆಂಟರ್ ಹೆಲ್ಪರ್ಗಳಿಗೆ ಪೇಮೆಂಟನ್ನು ಮಾಡಿದರೆ. ಇಷ್ಟು ಅವಶ್ಯಕತೆ ಇಲ್ಲದೆ ಹೋದರೂ ಹೆಚ್ಚುವರಿಯಾಗಿ ಕಾರ್ಪೆಂಟರ್ಗಳನ್ನು ಬಳಕೆ ಮಾಡಿದ್ದೇವೆ ಅಂತೇಳಿ ಬಿಲ್ಲನ್ನು ಪೇಮೆಂಟ್ ಮಾಡಿದ್ದಾರೆ. ಒಟ್ಟಾರೆ ಲಕ್ಷ ಲಕ್ಷ ರೂಪಾಯಿಗಳ ಅವ್ಯವಹಾರ ಇದರಲ್ಲಿ ಗಮನಕ್ಕೆ ಬರುತ್ತೆ. ನೀವು ಇದರಲ್ಲಿ ಕಾಣಬಹುದು, ಇಲ್ಲಿ ಪಾಯಕ್ಕೆ ಜಲ್ಲಿಕಲ್ಲನ್ನು ಉಪಯೋಗ ಮಾಡಿದ್ದಾರೆ, ಮರಳನ್ನು ಉಪಯೋಗ ಮಾಡಿದ್ದಾರೆ, ಪಾಯದ ಕಲ್ಲುಗಳನ್ನು ಉಪಯೋಗ ಮಾಡಿದ್ದಾರೆ. ಆದರೆ ನಮಗೆ ಇವರ EMB bill, ಅದೇ ರೀತಿಯಲ್ಲಿ ಈ ಒಂದು RTIದಲ್ಲಿ ಮಾಹಿತಿ ಪಡೆದಾಗ ಅದ್ರ ಬಗ್ಗೆ ಆ ಪಾಯದ ಕಲ್ಲು ಎಲ್ಲಿಂದ ಪರ್ಚೇಸ್ ಮಾಡಿದ್ದೇವೆ, ಅದ್ರ ಬಗ್ಗೆ ಎಲ್ಲಿಂದ ಬಂತು, ಅದ್ರ ಬಗ್ಗೆ ಬಿಲ್ಸ್ ಇರ್ಬೋದು, ಅದು ಯಾವುದೇ ಮಾಹಿತಿ ಇಲ್ಲ. ಅದನ್ನು ಯಾರು ಕೊಟ್ಟರು, ಯಾರು ಡೊನೇಟ್ ಮಾಡಿದರು, ಎಲ್ಲಿಂದ ಬಂತು, ಅದನ್ನು ಜಿಲ್ಲಾ ನಿರ್ಮಿತಿ ಕೇಂದ್ರದವರೇ ಅದಕ್ಕೆ ಉತ್ತರವನ್ನು ಕೊಡಬೇಕು. ಒಟ್ಟಾರೆ ಈ ಒಂದು ಕಣಸಗಿರಿ ಸರ್ಕಾರಿ ಗೋಶಾಲೆ ಹೆಸರಿನಲ್ಲಿ ಜಿಲ್ಲಾ ನಿರ್ಮಿತಿ ಕೇಂದ್ರದ ಅಧಿಕಾರಿಗಳು ಲಕ್ಷ ಲಕ್ಷ ರೂಪಾಯಿಗಳ ಹಣವನ್ನು, ಗೋವಿನ ಹೆಸರಿನಲ್ಲಿ ಬಂದಂಥ ಹಣವನ್ನು ಲೂಟಿ ಮಾಡಿರುವಂಥದ್ದು ಪ್ರತ್ಯಕ್ಷವಾಗಿ ಇವತ್ತು ಗೋಚರ ಆಗ್ತಾ ಇದೆ. ಇದು ದುರಂತ ಇದೆ. ನಮ್ಮ ಕಾರವಾರದಲ್ಲಿ ಬೀಡಾಡಿ ದನಗಳು ಇವತ್ತು ರಸ್ತೆ ರಸ್ತೆಯಲ್ಲಿದೆ. ಅಂತ ಬೀಡಾಡಿ ದನಗಳಿಗೆ ಒಂದು ನೆಲೆ ಆಗ್ಬೇಕಂತೇಳಿ ಕಣಸಿರಿ ಗ್ರಾಮದ ಒಂದು 10 ಎಕರೆ ಜಮೀನಿನಲ್ಲಿ ಒಂದು ವಿಶಾಲವಾದಂಥ ಗೋಶಾಲೆಯನ್ನು ನಿರ್ಮಾಣ ಮಾಡಬಹುದಿತ್ತು. ಆದರೆ ದುರ್ದೈವ ಅಂತ ಹೇಳಿದ್ರೆ ಸರ್ಕಾರಿ ಅಧಿಕಾರಿಗಳ ಭ್ರಷ್ಟಾಚಾರದಿಂದಾಗಿ ಗೋವುಗಳನ್ನು ಕಟ್ಟಲಿಕ್ಕೆ ಸಾಧ್ಯ ಇಲ್ಲ. ಇದು ಕಾಣಬಹುದು, ಇಲ್ಲಿ ಫಿನಿಶಿಂಗ್ ಅನ್ನ ಯಾವ ರೀತಿಯಾಗಿ ಮಾಡಿದರೆ ಇಲ್ಲಿ ಜಾರಬಹುದು. ನಾಳೆಯ ದಿನಗಳಲ್ಲಿ ಗೋವುಗಳಿಗೆ ಇಲ್ಲಿ ತುಂಬಾ ಅಡಚಣೆ ಆಗತ್ತೆ. ಅವರು ಈ ರೀತಿಯಾಗಿ ಸರಿಯಾಗಿ ಫಿನಿಶಿಂಗು ಸಹ ಮಾಡಲಿಲ್ಲ. ನೀವು ಕಾಣಬಹುದು ಒಳಗಡೆ ಈಗಾಗಲೇ ಈಗ ಇದು ಇಲ್ಲಿ ನೀರು ತುಂಬಿಕೊಂಡಿದೆ. ಅಂದ್ರೆ ಮೇಲ್ಗಡೆ ಇಲ್ಲಿ ಸೋರಿಕೆ ಆಗ್ತಾ ಇದೆ. ಅಂದ್ರೆ ಯಾವ ರೀತಿಯಾಗಿ ಅವ್ಯವಹಾರವನ್ನ ಗೋವಿನ ಹೆಸರಿನಲ್ಲಿ ಮಾಡ್ತಾ ಇದ್ದಾರೆ ಅಧಿಕಾರಿಗಳು. ಎಷ್ಟು ನೀಚ ಕೃತ್ಯವನ್ನು ಇವತ್ತು ಅಧಿಕಾರಿಗಳು ಮಾಡ್ತಾ ಇದ್ದಾರೆ. ಇದು ಅತ್ಯಂತ ದುರ್ದೈವ ಇದೆ. ನಾವು ಹಿಂದೂ ಜನಜಾಗೃತಿ ಸಮಿತಿಯಿಂದ ಆಗ್ರಹವನ್ನು ಮಾಡ್ತಾ ಇದ್ದೇನೆ. ಗೋಶಾಲೆ ಹೆಸರಿನಲ್ಲಿ 50 ಲಕ್ಷ ರೂಪಾಯಿಗಳು ಮಂಜೂರು ಮಾಡಿದ್ದನ್ನ ಸರ್ಕಾರಿ ಅಧಿಕಾರಿಗಳ ಭ್ರಷ್ಟಾಚಾರದಿಂದಾಗಿ ಇವತ್ತು ನುಂಗಿದ್ದಾರೆ. ಹಾಗಾಗಿ ಅಂತ ಅಧಿಕಾರಿಗಳ ಮೇಲೆ ಕಾನೂನು ಕ್ರಮ ಕೈಗೊಳ್ಳಬೇಕು, ಅವರನ್ನು ಅಮಾನತು ಮಾಡಬೇಕು, ಈ ಪೂರ್ಣ ಕಾಮಗಾರಿಯನ್ನು ಪೂರ್ಣ ಮಾಡಬೇಕು. ಅಷ್ಟೇ ಅಲ್ಲ, ಆದಷ್ಟು ಬೇಗ ಇದನ್ನ ಗೋವುಗಳಿಗೆ ನೆಲೆಯಾಗುವ ರೀತಿಯಲ್ಲಿ ಅವರಿಗೆ ಹಸ್ತಾಂತರ ಮಾಡಬೇಕು ಹೇಳುವ ಆಗ್ರಹವನ್ನ ಹಿಂದೂ ಜನಜಾಗೃತಿ ಸಮಿತಿ ಮಾಡ್ತದೆ. ಇದರ ವಿರುದ್ಧ ಸಮಿತಿ ತೀವ್ರವಾದ ಹೋರಾಟವನ್ನು ಮಾಡಲಿಕ್ಕಿದೆ. ಅಷ್ಟೇ ಅಲ್ಲ, ಭ್ರಷ್ಟಾಚಾರ ಮಾಡಿದ ಅಧಿಕಾರಿಗಳಿಗೆ ಕಾನೂನಿನ ಕಂಬಿ ಎಣಿಸ್ಲಿಕ್ಕಾಗಿ ಲೋಕಾಯುಕ್ತದಲ್ಲಿ ನಾವು ಇದರ ವಿರುದ್ಧ ದೂರನ್ನೇ ದಾಖಲು ಮಾಡಲಿಕ್ಕಿದ್ದೇವೆ. ಬಾಂಧವರೇ, ಎಲ್ಲ ಗೋಭಕ್ತರಲ್ಲಿ ವಿನಂತಿ, ಕರ್ನಾಟಕ ಸರ್ಕಾರ ಕರ್ನಾಟಕ ರಾಜ್ಯದಲ್ಲಿ ಲಕ್ಷ ಲಕ್ಷ ಗೋವುಗಳು ಇವತ್ತು ರಸ್ತೆ ಬದಿಯಲ್ಲಿದೆ. ಅಂತಹ ಗೋವುಗಳಿಗೆ ಒಂದು ನೆಲೆ ಆಗ್ಬೇಕಂದ್ರೆ ಪ್ರತಿ ಜಿಲ್ಲೆಯಲ್ಲಿ 50 ಲಕ್ಷ ರೂಪಾಯಿಗಳ ಗೋಶಾಲೆಯನ್ನ ಮಂಜೂರು ಮಾಡಿದೆ. ಇವತ್ತು ಉತ್ತರ ಕನ್ನಡ ಜಿಲ್ಲೆ ತೆಗೆದುಕೊಂಡ್ರೆ ಸಿರ್ಸಿಯಲ್ಲಿ ಮಂಜೂರಿಯಾಗಿದೆ, ಹಳಿಯಾಳದಲ್ಲಿ ಮಂಜೂರಿಯಾಗಿದೆ, ಇವತ್ತು ಕಾರವಾರದಲ್ಲಿ ಮಂಜೂರಿಯಾಗಿದೆ. ಕಾರವಾರದ ಒಂದು ಗೋಶಾಲೆಯ ಒಂದು ಕಾಮಗಾರಿಯಲ್ಲಿ ಇಷ್ಟು ಲಕ್ಷ ರೂಪಾಯಿಗಳ ಭ್ರಷ್ಟಾಚಾರ ಆಗಿರುವಾಗ ಉಳಿದ ಗೋಶಾಲೆಗಳ ಕಥೆ ಏನು? ಹಾಗಾಗಿ ಪ್ರತಿಯೊಂದು ಜಿಲ್ಲೆಯ ಗೋಶಾಲೆಗಳು ಯೋಗ್ಯ ರೀತಿಯಲ್ಲಿ ಗೋಶಾಲೆಯ ಗೋವುಗಳಿಗೆ ಆಗಬೇಕು ಹೇಳುವ ದೃಷ್ಟಿಯಿಂದ ನಾವೆಲ್ಲ ಗೋಭಕ್ತರು ಗೋಶಾಲೆಗಳ ಒಂದು ಯೋಗ್ಯ ವಿನಿಯೋಗಕ್ಕಾಗಿ ನಾವೆಲ್ಲ ಸಂಕಲ್ಪರಾಗಿ ಕಟಿಬದ್ಧರಾಗಿ ಗೋಶಾಲೆಗಳ ರಕ್ಷಣೆಗಾಗಿ ನಾವೆಲ್ಲ ಸಂಘಟಿತರಾಗಬೇಕಾಗಿದೆ. ನಮಸ್ಕಾರ.